ಈ ದೇವಸ್ಥಾನದ ಪ್ರತಿಷ್ಠಾ ಮಹೋತ್ಸವದ ಪತ್ರಿಕಾಗೋಷ್ಠಿಗೆ ನಾವಿಂದು ಬಂದಿದ್ದೇವೆ. ಸುಮಾರು ಎರಡು ತಿಂಗಳಿನಿಂದ ನಿರಂತರವಾಗಿ ಈ ದೇಗುಲದ ಕೆಲಸ ನಡೀತಾ ಇದೆ. ವಿಶೇಷ ಏನಂದರೆ, ಸುಮಾರು ಎಪ್ಪತ್ತೈದು ಲಕ್ಷ ಖರ್ಚಿನಲ್ಲಿ ಎರಡೂವರೆ ತಿಂಗಳಲ್ಲಿ ಸಿದ್ಧವಾದ ನಾಥ ಪಂಥದ ಸಾಂಪ್ರದಾಯಿಕವಾಗಿ ನಡೆಯುವ ಈ ದೇಗುಲ. ಈ ದೇಗುಲದ ಪ್ರತಿಷ್ಠೆಯು ಇದೇ ಇಪ್ಪತ್ತೆರಡನೇ ತಾರೀಕು ಆದಿತ್ಯವಾರ ನಡೆಯಲಿಕ್ಕಿದೆ. ಈ ಪತ್ರಿಕಾಗೋಷ್ಠಿಗೆ ಇಂದು ನಮ್ಮೊಂದಿಗೆ ನಮ್ಮ ಅಧ್ಯಕ್ಷರಾದ ಶರತ್ ಕುಮಾರ್ ಇದ್ದಾರೆ, ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿಯಾದ ವಾಸುದೇವರವರಿದ್ದಾರೆ ಹಾಗೂ ಜೊತೆ ಕಾರ್ಯದರ್ಶಿಯಾದ ನಮಿತಾ ರಾಕೇಶ್ ಅವರಿದ್ದಾರೆ, ರೋಹಿತ್ ಮರಳಿ ಅವರಿದ್ದಾರೆ ಹಾಗೂ ಸತೀಶ್ ಡಿ ಹಾಗೂ ನಮ್ಮ ಮಿತ್ರರಾದ ನವೀನ್ ಸಾಲಿಯನ್ ಅವರಿದ್ದಾರೆ. ಈ ನಮ್ಮ ಕಾರ್ಯಕ್ರಮಕ್ಕೆ ಪತ್ರಿಕಾಗೋಷ್ಠಿಗೆ ಬಂದ ಎಲ್ಲ ಮಾಧ್ಯಮದವರಿಗೂ ಹಾಗೂ ದೃಶ್ಯ ಮಾಧ್ಯಮದವರಿಗೂ ನಾನು ನನ್ನ ಪರವಾಗಿ, ನಮ್ಮ ದೇಗುಲದ ಪರವಾಗಿ, ಸಮಸ್ತ ಊರಿನ ಪರವಾಗಿ ನಿಮಗೆ ಸ್ವಾಗತ ಬಯಸುತ್ತಿದ್ದೇನೆ. ಈ ಕಾರ್ಯಕ್ರಮದ ಹೆಚ್ಚಿನ ವಿವರವನ್ನು ಹಾಗೂ ಈ ಕಾರ್ಯಕ್ರಮದ ಈ ದೇಗುಲದ ಹೆಚ್ಚಿನ ವಿವರವನ್ನು ನಮ್ಮ ಕಾರ್ಯದರ್ಶಿಯಾದ ವಾಸುದೇವರವರು ನಿಮಗೆ ನೀಡಲಿಕ್ಕಿದ್ದಾರೆ.
ಎಲ್ಲ ಪತ್ರಿಕಾ ಸಂಪಾದಕರಿಗೂ ದೃಶ್ಯ ಮಾಧ್ಯಮದವರಿಗೂ ನಮಸ್ಕಾರಗಳು. ವಿಷಯ ಶ್ರೀ ಜ್ವಾಲಾ ಮಹಮ್ಮಾಯಿ ಕಾಲಭೈರವ ಹಾಗೂ ಪರಿವಾರ ದೈವಗಳ ಪ್ರತಿಷ್ಠಾ ಮಹೋತ್ಸವ ಇದರ ಪ್ರಕಟಣೆಯನ್ನು ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಶರತ್ ಕುಮಾರ್ ಅಲಂಗಾರ್ ಅವರು ನೀಡುವ ಹೇಳಿಕೆ. ಪ್ರಕೃತಿಯ ಮಡಿಲಲ್ಲಿರುವ ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿರುವ ಮರೋಳಿ ಗ್ರಾಮವು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿದ್ದು ಅನೇಕ ಇತಿಹಾಸಗಳನ್ನು ಒಳಗೊಂಡ ಪುಣ್ಯಭೂಮಿಯೂ ಹೌದು. ಪುರಾತನ ಕಾಲದಲ್ಲಿ ಅನೇಕ ತಪಸ್ವಿಗಳು, ಯೋಗಿ ಪುರುಷರು, ಋಷಿಮುನಿಗಳು, ಶೈವ ಅನುಯಾಯಿಗಳು ಅವರ ತಪೋಭೂಮಿಯು ಆಗಿದ್ದ ಕಾರಣ ಈ ಮರೋಳಿ ಸಣ್ಣ ಗ್ರಾಮದಲ್ಲಿ ಹಲವಾರು ದೇವಸ್ಥಾನಗಳು, ದೈವಸ್ಥಾನಗಳು, ನಾಗಬನಗಳು ಭಕ್ತಾದಿಗಳಿಂದ ಆರಾಧಿಸಲ್ಪಟ್ಟು ಮರೋಳಿ ಗ್ರಾಮವು ಈ ತಪೋಭೂಮಿಯನ್ನು ಪಾವನಗೊಳಿಸಿದೆ.
ಪರಿಸರದವರಿಗೆ ಕೆಲವೊಂದು ಬಾಧೆಗಳು ಏನೋ ಬರ್ತಾ ಇತ್ತು. ಆ ಪ್ರಶ್ನ ಚಿಂತನದಲ್ಲಿ ಅದಕ್ಕೆ ಕೆಲವೊಂದು ಪರಿಹಾರ ಹೇಳಿದರು ಜ್ಯೋತಿಷರು. ಅದನ್ನು ನಾವು ಅಲ್ಲಿ ಪರಿಹಾರ ಮಾಡಿದೆವು. ಸೊ ಅದನಂತರ ಅಲ್ಲಿ ಕೆಲವೊಂದು ಸಮಸ್ಯೆಗಳು ಪರಿಹಾರ ಅಂತ ದೇಗುಲ ಕಟ್ಟಬೇಕೆಂಬ ಚಿಂತನ ಬಂತು. ಅದೇ ಪ್ರಕಾರ ಈಗ ದೇಗುಲವನ್ನು ನಿರ್ಮಾಣಗೊಂಡು ತಯಾರಾಗಿದೆ.
ಜೋಗಿ ಮಠಕ್ಕೆ ಮಾತ್ರ.
ಹಾ, ಅದು ಆಕ್ಚುಲಿ ಅಲಂಗಾರ್ ಎಂಬ ಸ್ಥಳವು ಅಥವಾ ತಾರೆ ತೋಟವೋ ಅಥವಾ ಆ ಕಡೆ ಮಾರಿಕಾಂಬ ದೇವಸ್ಥಾನ ಎಲ್ಲವೂ ಜೋಗಿ ಮಠಕ್ಕೆ ಸಂಬಂಧಪಟ್ಟದ್ದು. ಅಂದ್ರೆ ಎಷ್ಟೋ ಸಾವಿರ ವರ್ಷದ ಹಿಂದೆ ಜೋಗಿ ಮಠಕ್ಕೆ ಆ ಋಷಿಮುನಿಗಳು ಬರುವಾಗ ಅವರು ತಪಸ್ಸಿಗೆ ಜಾಗ ಹುಡುಕ್ತಾ ಇದ್ರಂತೆ. ಆವಾಗ ತಪಸ್ಸಿಗೆ ಜಾಗ ತಾರೆ ತೋಟವು ಅಲಂಕಾರ ಪ್ಲೇಸ್ಗಳಲ್ಲಿ ಬಂದವರು ತಪಸ್ಸು ಮಾಡ್ತಾ ಇದ್ರು. ಮತ್ತೆ ಅಲ್ಲಿಯೇ ತಾಯಿಯನ್ನು ಆರಾಧನೆ ಮಾಡ್ತಿದ್ರು. ಅವರ ಆರಾಧ್ಯ ತಾಯಿಯನ್ನು ಆರಾಧನೆ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ರು. ಮತ್ತೆ ಅವ್ರು ದೇಹತ್ಯಾಗ ಮಾಡಿದ್ರು ಅಥವಾ ವಲಸೆ ಹೋದ್ರು ಗೊತ್ತಿಲ್ಲ ಅದರ ಬಗ್ಗೆ. ಆಮೇಲೆ ಆ ಸಾನ್ನಿಧ್ಯ ಅಲ್ಲಿ ಉಳಿಗಳು ಅಥವಾ ಮೊನ್ನೆ ನಾವು ಅಗಿಯುವಾಗ ಅದರೊಳಗೆ ನಮಗೆ ಸಿಕ್ಕಿದ ಕೆಲವೊಂದು ಆ ಗಂಧ ಗಂಧದ ಕೊರಡಿಗಳು ಮತ್ತು ಇದ್ದಲುಗಳು, ಅಂದಿನ ಎಷ್ಟೋ ಒಂದು ಸಾವಿರ ವರ್ಷದ ಹಿಂದಿನ ಕಥೆಗಳು ಇದೆಲ್ಲ ಅದೆಲ್ಲ ಅಗೆಯುವಾಗ ಸಿಕ್ಕಿದೆ. ಅಲ್ಲಿ ಮರ ಇತ್ತು, ಆ ಮರದಲ್ಲಿ ಆ ಸಾನ್ನಿಧ್ಯ ಇತ್ತು. ಸೊ ಒಂದು ವಿಶೇಷವಾದ ಒಂದು ದೇಗುಲ. ವಿಚಿತ್ರ ಏನಂದ್ರೆ ಒಂದು ಎರಡು ತಿಂಗಳಲ್ಲಿ ಸಂಪೂರ್ಣವಾಗಿ ತಯಾರಾಗಿದೆ ಈ ದೇಗುಲ. ಈಗ ಪ್ರತಿಷ್ಠೆಗೆ ರೆಡಿಯಾಗಿದೆ. ನಾಥ ಸಂತ ಸಾಂಪ್ರದಾಯಿಕ ಪ್ರಕಾರ ನಡೀತಾ ಇದೆ ಇದು.